Bmtc ಬಸ್ನಲ್ಲಿ ಪ್ರಯಾಣ ಮಾಡುವ ಪ್ರಯಾಣಿಕರೇ ಎಚ್ಚರ ಎಚ್ಚರ! ಆಂಧ್ರ ಪ್ರದೇಶದಿಂದ ಬೆಂಗಳೂರಿಗೆ ಬಂದಿಳಿದಿದ್ದಾರೆ ಕಿಲಾಡಿ ಕಳ್ಳಿಯರ ಗ್ಯಾಂಗ್. ಕಣ್ಣು ಮುಚ್ಚಿ ಕಣ್ಣು ತೆಗೆಯುವಷ್ಟರಲ್ಲಿ ಪ್ರಯಾಣಿಕರ ಒಡವೆ ಕದೀತಾರೆ, ಎಚ್ಚರ! ಮಕ್ಕಳೊಂದಿಗೆ ಬಂದು ಪ್ರಯಾಣಿಕರು ಮಕ್ಕಳ ಮುದ್ದಾಡುವ ನೆಪ, ಅದೇ ನೆಪದಲ್ಲಿ ಪಕ್ಕದಲ್ಲಿ ಇದ್ದ ಮಹಿಳೆಯರ ಬಂಗಾರ ಕಳವು. ಬೆಂಗಳೂರಿನಿಂದ ದೇವನಹಳ್ಳಿಯ ವಿಜಯಪುರಕ್ಕೆ ಹೋಗ್ತಾ ಇದ್ದ ಬಸ್ನಲ್ಲಿ ಕಳ್ಳಿಯರ ಕೈಚಳಕ. ಪಕ್ಕದಲ್ಲಿ ಇದ್ದ ಮಹಿಳಾ ಪ್ರಯಾಣಿಕರ ಮಾಂಗಲ್ಯ ಸರ ಕಳವು. ಇನ್ನು ಮತ್ತೊಂದು ಕಿಲಾಡಿ ಲೇಡಿಯಿಂದ ಮೊಬೈಲ್ ಕಳವು. ಒಡವೆ ಹಾಗೂ ಮೊಬೈಲ್ ಫೋನ್ ಎಗರಿಸಿ ಎಸ್ಕೇಪ್ ಆಗ್ತಾ ಇದ್ರು ಕಳ್ಳಿಯರು. ಕಳೆದ ಸೋಮವಾರ ಸಂಜೆ ಏಳು ಹದಿನೈದಕ್ಕೆ ಮೆಜೆಸ್ಟಿಕ್ನಿಂದ ದೇವನಹಳ್ಳಿಯ ವಿಜಯಪುರ ಕಡೆ ಹೊರಟಿದ್ದ ಬಸ್, ವಿಜಯಪುರಕ್ಕೆ ಹೋಗ್ತಾ ಇದ್ದ ಬಸ್ ಹತ್ತಿದ್ದ ನಾಲ್ಕು ಮಹಿಳೆಯರ ಹೈನಾತಿ ಗ್ಯಾಂಗ್. ಇನ್ನು ಪ್ರಯಾಣದ ವೇಳೆ ಪಕ್ಕದಲ್ಲಿ ಇದ್ದ ಮಹಿಳೆ ಬ್ಯಾಗ್ನಿಂದ ಮೊಬೈಲ್ ಎಗರಿಸಿದ್ದ ಕಳ್ಳಿ. ಇದನ್ನು ನೋಡಿ ಲೇಡಿ ಕಂಡಕ್ಟರ್ ಡ್ರೈವರ್ಗೆ ಕಳ್ಳತನದ ವಿಚಾರದ ಬಗ್ಗೆ ಮಾಹಿತಿ. ಬಸ್ ಡೋರ್ ಲಾಕ್ ಮಾಡಿಸಿ ಪೊಲೀಸರು ಬರೋ ತನಕ ಬಂಧನ. ಪೊಲೀಸ್ ಬಂದ ಮೇಲೆ ಮಹಿಳೆಯರ ಬ್ಯಾಗ್ ಚೆಕ್ ಮಾಡಿದ್ರೆ ಶಾಕ್. ಬ್ಯಾಗ್ನಲ್ಲಿ ಬಂಗಾರ ಮತ್ತು ಕಳುವಾಗಿದ್ದ ಮೊಬೈಲ್ ಫೋನ್ಗಳು ಪತ್ತೆ. Bmtc ಡ್ರೈವರ್ ಡೋರ್ ಲಾಕ್ ಮಾಡ್ತಾ ಇದ್ದಂತೆಯೇ ಕಳ್ಳಿಯರು ಮಗು ಅಳ್ತಾ ಇದೆ, ನಾವು ಹೋಗ್ಬೇಕು ಅಂತ ನಾಟಕ ಮಾಡಿ ಎಸ್ಕೇಪ್ ಆಗಲು ಯತ್ನ. ಆದ್ರೆ ಡ್ರೈವರ್ ಮಂಜುನಾಥ್ ಡೋರ್ ಓಪನ್ ಮಾಡ್ಲೇ ಇಲ್ಲ. ಈ ಟೈಮಲ್ಲಿ ಕದ್ದ ಮೊಬೈಲ್ ಮತ್ತು ಮಾಂಗಲ್ಯ ಸರವನ್ನ ಸೀಟ್ ಕೆಳಗೆ ಬಿಸಾಡಿದ ಕಿಲಾಡಿಗಳು. B M T C bus number K A fifty seven F I three five two depot ಐವತ್ತಕ್ಕೆ ಸೇರಿದ ಬಸ್ನಲ್ಲಿ ನಡೆದಿರುವಂತಹ ಘಟನೆ.
ಸರ್ ಬ್ಯಾಗ್
ಆಯ್ತಮ್ಮ, ಯಾರು ಫೋನ್ ಹೋಗಿರೋದು?
ಅವ್ರು ಕೊಟ್ಬಿಟ್ರೆ ಮೇಡಮ್, ಅವ್ರಿಗೆ ಸಿಕ್ತು. ಅವರು ಎತ್ತಿದ ತಕ್ಷಣ ಹಂಗೆ ಹಾಕ್ಬಿಟ್ರು, ಬ್ಯಾಗಲ್ಲಿ ಹಾಕ್ಬಿಟ್ರು ಇವರು. ಅವಾಗ ಸಿಕ್ತು ಅವ್ರಿಗೆ.
ಬ್ಯಾಗ್ ಒಂದ್ ಕಡೆ ಇಡು.
ಅಲ್ಲ,
ಕಟಿಂಗ್.
ಎಲ್ಲ ತೆಲುಗು ಅವರು ಸರ್.
ಇವರು ಮೊಬೈಲ್ ಫೋನ್ಗಳು ಸಮೇತ ಇಟ್ಕೊಂಡು ಬಂದ್ರೆ ಅಂತಂದ್ರೆ ಇವರು.
ನೀವು ಚೆಕ್ ಮಾಡಿ.
ನಾನು ನಾವು ಮಾಡೋಕ್ಕಾಗಲ್ಲ ಸರ್.
ಅವ್ರಿಗೆ ಅವ್ರಿಗೆ ಹೇಳಿ.
ಅವ್ರು ಸಾರ್ ಇದ್ದಾರೆ ಸರ್ ನೋಡಿ.
ಆಯ್ತು, ಬ್ಯಾಗ್ಗಳೆಲ್ಲ ಕೊಡ್ರಿ ಇಲ್ಲಿ.
ಅವರು ತೆಗಿಯಲ್ಲ, ಕಳಿಸ್ತಾರೆ ಒಳಗಡೆ.
ಫಸ್ಟು ಒಬ್ಬೊಬ್ರನ್ನ ಇಳ್ಸೋರು ಇಲ್ಲಿ, ಒಬ್ಬೊಬ್ರನ್ನ ಇಳಿಸಿ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.